ಮುನ್ಸ್ವಾಮಿ ಅವರೇ, ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಎಲ್ಲಿದ್ರಿ ತಾವು? ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಎಲ್ಲಿದ್ರಿ ಮುನ್ಸ್ವಾಮಿ ಅವರು ನೀವು?
ಅವ್ರಿಗೆ ಗೊತ್ತೇ ಇಲ್ಲ ಸ್ವಾಮಿ.
ಕೈಲಾಸಗಿರಿ ಟ್ರಸ್ಟ್ ಬಗ್ಗೆ ಮಾತಾಡ್ತಿರಲ್ಲ ನಿಮ್ಗೆ.
ತೊಂಬತ್ನಾಲ್ಕರಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ, chintamani ತಾಲೂಕು ಅವ್ರಿಗೆ ಗೊತ್ತೇ ಇಲ್ಲ.
ಅದರಿಂದ ಇವತ್ತು ತೀಟೆಗೆ ಏನಂದ್ರೆ ಅದು ಮಾತಾಡ್ಬೇಡಿ. chintamani ತಾಲೂಕಿನಲ್ಲಿ ಚರಿತ್ರೆ ಗೊತ್ತಿರೋರು ಎಲ್ಲರೂ ಇದ್ದಾರೆ. ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಹೆಂಗೆ, ತೊಂಬತ್ತೆರಡರಿಂದ ಹೆಂಗ್ ಪ್ರಾರಂಭ ಆಯ್ತು ಕೈಲಾಸಗಿರಿಯ ಒಂದು ಪ್ರಾರಂಭ, ಅಲ್ಲಿ ಟ್ಯಾಂಕ್ ಇಂದ ಹೆಂಗ್ ಪ್ರಾರಂಭ ಆಯ್ತು, ಆಮೇಲೆ ದೇವಸ್ಥಾನ ಹೆಂಗಾಯ್ತು, ಏನೇನಾಯ್ತು, ರೋಡ್ ಹೆಂಗಾಯ್ತು. ಅವತ್ ನೀವು ಯಾವ ಪಾರ್ಟಿಲಿ ಇದ್ರಿ? ಕಾಂಗ್ರೆಸ್ ನಲ್ಲಿ, ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ. ಅದಾದ್ಮೇಲೆ ಯಾವಾಗ ಎರಡ್ ಎರಡ್ ಸಾವಿರದ ನಾಲ್ಕರಲ್ಲಿ ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ ಮುನ್ಸ್ವಾಮಿ. ಈಗ ಮಾತಾಡೋದ್ ನೋಡಿದ್ರೆ ಹುಟ್ಟಿದ ತಕ್ಷಣನೇ ಬಿಜೆಪಿ ಕಮಲ ಕೈಯಲ್ಲಿ ಇಟ್ಕೊಂಡ್ ಬಂದಂಗ ಮಾತಾಡ್ತಾರೆ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು? ನಾವೆಲ್ಲ ಎಷ್ಟು ನಾವಿಲ್ದೇ ಇದ್ರೆ ನಿಮ್ಗೆ ಸೀಟ್ ಸಿಕ್ತಿತ್ತು ಅವತ್ತು. ಅದೆಲ್ಲ ಮರ್ತ್ಬಿಟ್ಟು ಮಾತಾಡೋದು ಒಳ್ಳೇದಲ್ಲ. ಪ್ರಕೃತಿ ಅನ್ನೋದು ಇದ್ದೇ ಇರ್ತದೆ, ದೇವರನ್ನೊಬ್ರು ಇದ್ದೇ ಇದ್ದಾನೆ. ನಾಳೆ ಈ ಜಿಲ್ಲೆಯಲ್ಲಿ ಎಲ್ಲಾ ಕಡೆ, ಈ ಜಿಲ್ಲೆ ಎಲ್ಲ, ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕಡೆ ನನ್ನ ಬಗ್ಗೆ ಹೇಳ್ಕೊಂಡ್ ಬನ್ನಿ, ಗೊತ್ತಾಗತ್ತೆ ನಿಮ್ಗೆ. ಸುಧಾಕರ್ ಹಂಗೆ ಹಿಂಗೆ ಅಂತ ಹೇಳ್ಕೊಂಡ್ ಬನ್ನಿ ನೋಡೋಣ. ಆ ಜನಕ್ಕೆ ಗೊತ್ತಿದೆ ನಾವ್ ಎಲ್ಲೆಲ್ಲಿ ಹೋಗಿ ನಿಮ್ ಪರ ಭಾಷಣ ಮಾಡಿದೀವಿ, ಎಷ್ಟೆಷ್ಟು ನಿಮ್ ಪರವಾಗಿ ನಿಂತಿದೀವಿ ಅನ್ನೋದು ಆ ಜನಕ್ಕೆ ಗೊತ್ತಿದೆ. ಅವರೇ ಹೇಳ್ತಾರೆ ನಾಳೆ ಬೆಳಗ್ಗೆ ನಿಮ್ಮ ಇದೇನು, ಯಾವ ರೀತಿ ಬಂದಿದ್ದ ಅವಕಾಶನ ನೀವು ಯಾವ ರೀತಿ ಕಾಲಲ್ಲಿ ಹೊತ್ಕೊಂಡ್ಬಿಟ್ರಿ ಅನ್ನೋದು ನಿಮ್ಗೆ ಗೊತ್ತಿದೆ. ಅದರಿಂದ ಇವೆಲ್ಲ ನೋಡಿ ನಾನು ಯಾಕೆ ಹೇಳ್ದೆ ಅಂದ್ರೆ, ನೀವು ಸುಮ್ಮನೆ ಕೂತಿದ್ದೀರಾ. ವೆಂಕಟೇಶ.